ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಡೆಫಿನೆಟ್ ಆಗಿ ಕ್ರಮ ತಗೋತೀವಿ.
ಸರ್, ಈಗ ನೀವ್ ಹೇಳ್ತಾ ಇದ್ದೀರಾ ಪೂರ್ತಿ ಅಮೌಂಟ್ ರಿಕವರ್ ಆಗಿದೆ ಹತ್ರ ಹತ್ರ ಎಂಬತ್ತೈದು ಕೋಟಿ ಅಂತ.
ಸರಿ.
ನೋ, ಮೂವತ್ನಾಲ್ಕು ಕೋಟಿ ಚಿಲ್ಲರೆ ಆಗಿರೋದು ಎಲ್ಲದು.
ಅಲ್ಲ, ಆಲ್ಮೋಸ್ಟ್ ಎಂಬತ್ಮೂರು ಕೋಟಿ
ಮೂವತ್ತ್ನಾಲ್ಕು ಕೋಟಿ
Almost
ಆಗಿದೆ ಅಂತ ಹೇಳಿದ್ದೀರಿ ನೀವು.
ಏ ತಾಳ್ರಿ, ನಾವು ಹೇಳೋ ತನಕ ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರೆ ನಾನೇನು ಹೇಳೋದು?
ಫಾರ್ಟಿ ಸಿಕ್ಸ್ ಕರೋಡ್
ಅಲ್ಲಿ ನೀವು ಹೇಳಿದ್ದೆ ಹಂಗೆ ಸರ್.
ಏ ಕೇಳ್ರಿ, ಸುಮ್ಮನೆ ಏನೇನೋ ಹೇಳಕ್ ಹೋಗ್ಬೇಡಿ.
ಫಾರ್ಟಿ ಸಿಕ್ಸ್
ಸರ್, ನೀವೇ ಹೇಳಿದಿರಿ ಎಂಬತ್ ನಲವತ್ತಾರು ನಲವತ್ತಾರು ಕೋಟಿ ಬಿಟ್ಟು ಮತ್ತೆಲ್ಲ ರಿಕವರಿ ಆಗಿದ್ದೀರಿ.
ನಾನು ಹೇಳಿದೆ ಕೇಳಿ, ಕ್ಯಾಶ್ ಕ್ಯಾಶ್ ಅಂತ ಹೇಳಿರೋದು ನಾನು. ಕ್ಯಾಶ್ ನೀವು ಬರ್ಕೊಳ್ದೇವ್ರು ನಾನೇನು ಮಾಡೋಕ್ಕಾಗುತ್ತೆ? ನೋಡು ನೋಡಪ್ಪ, ಮೂವತ್ನಾಲ್ಕು ಕೋಟಿ ಎಲ್ಲರೀ ಅದು? ಹಾಂ, ಮೂವತ್ನಾಲ್ಕು ಕೋಟಿ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಲಕ್ಷ ಕ್ಯಾಶ್ ರಿಕವರ್ ಆಗಿರೋದು.
ಮೂವತ್ತ್ನಾಲ್ಕು ಕೋಟಿ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಮೂವತ್ತ ಇಪ್ಪತ್ತೈದು ಲಕ್ಷ ಆಲ್ರೆಡಿ ರಿಕವರ್ ಆಗಿದೆ.
ಕ್ಯಾಶ್ ನಲವತ್ತಾರು ಕೋಟಿ ಬ್ಯಾಂಕ್ನಲ್ಲಿದೆ ಅಂತ ಹೇಳಿದೆ ನಾನು.
Disputed okay
freeze ಮಾಡಿದ್ದು
freeze ಮಾಡಿದ್ದಾರೆ, ಫ್ರೀಜ್ ಬೇರೆ ರಿಕವರ್ ಬೇರೆ ಅಲ್ವಾ? ಹಾ, ಇದು ಹೇಳಿದ್ನೇ ಇಲ್ಲ ನಾನು.
ನೀವು ನೀವು ಹೇಳಿದಿರಿ ಸರಿ ಸರ್, ನಲವತ್ತಾರು ಕೋಟಿಯನ್ನು ಬಿಟ್ಟು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ರಿಕವರಿ ಆಗಿದೆ.
Sir
ಇನ್ನು
ನೋ ನೋ, ನಲವತ್ತಾರು ಕೋಟಿನೂ ಬಂದ್ರೆ, ಫ್ರೀಜ್ ಮಾಡಿರ್ತಕ್ಕಂಥ ನಲವತ್ತಾರು ಕೋಟಿನೂ ಬಂದ್ರೆ, ಫ್ರೀಜ್ ಮಾಡ್ಬಿಟ್ಟಿದೀವಿ ನಾವು ಅದನ್ನ. ನಮಗೆ ಸೇರ್ಬೇಕು ಅಂತ ನಾವು ಅದನ್ನ ರಿಕವರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಅದು ಸೇರಿಸಿದ್ರೆ ಎಂಬತ್ತೈದು ಕೋಟಿ ಇಪ್ಪತ್ತೈದು ಲಕ್ಷ ಏಳು ಸಾವಿರದ ಆರುನೂರ ತೊಂಬತ್ತೆಂಟು ಕೋಟಿ ಅಂತ ಹೇಳ್ತಾ ಇದ್ದೀನಿ.
ಇಪ್ಪತ್ತೈದು ಏಳು
So I making it very clarify ಮಾಡ್ತೀನಿ ಮತ್ತೆ. ಮೂವತ್ನಾಲ್ಕು ಕೋಟಿ ಒಂದು, ಇನ್ನೊಂದು ನಲವತ್ತಾರು ಕೋಟಿ,
sir, but E D
sir
ಅಂದ್ರೆ ಐದು ಕೋಟಿ ವಾಪಸ್ ಕೊಟ್ಟಿರೋದು.
ಹೇಳ್ತಾ ಇದೆ ಸರ್, ಬಟ್ ಇಡಿ ಹೇಳ್ತಾ ಇದೆ ಇದರಲ್ಲಿ ಸಿಗ್ನಿಫಿಕೆಂಟ್ ಸಿಗ್ನಿಫಿಕೆಂಟ್ ಅಮೌಂಟ್ ಆಫ್ ಮನಿನ ಲಿಕ್ಕರ್ ಬೈ ಮಾಡಕ್ಕೆ ಯೂಸ್ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ ಅಂತ.
ನೋಡಪ್ಪ, ಇನ್ನೂರ ಹದಿನೇಳು ಅಕೌಂಟ್ಗಳು ನಾನು ಕೇಳಿದೆ, ನಾನು ನನಗೆ ಗೊತ್ತಿಲ್ಲ, ಇನ್ನೂ ಅದು ತನಿಖೆ ಆಗಬೇಕು. ಆ ಲಿಕ್ಕರ್ ಶಾಪ್ಗಳಿಗೆ ಹೋಗಿದ್ದದೋ ದುಡ್ಡು ಇಲ್ಲವೋ ಅಂತ ನಂಗೆ ಗೊತ್ತಿಲ್ಲ. ಎಷ್ಟು ಲಿಕ್ಕರ್ ಶಾಪ್ಗೆ ಹೋಗಿದೆ ಹೋಗಿರೋದು ನಿಜ, ಅವ್ರು ಕುಡಿಯೋಕೆ ಹೋಗಿದ್ದಾರೋ, ಇನ್ನೆಲ್ಲಿಗೆ ಹೋಗಿದ್ದಾರೋ, ಯಾರೋ ಹೋಗಿದ್ದಾರೋ ಅಥವಾ ಇನ್ಯಾರೋ ತಗೊಂಡಿದ್ದಾರೋ.
Matter of investigation
ಒಟ್ಟು ಇನ್ನೂರ ಹದಿನೇಳು ಅಕೌಂಟ್ನಲ್ಲಿ ನಾಲ್ಕು ಅಕೌಂಟ್ಗಳು ಮಾತ್ರ ಲಿಕ್ಕರ್ ಅಂತ ಹೇಳಿದ್ದಾರೆ. ಎಲ್ಲ ಲಿಕ್ಕರ್ಗೆಲ್ಲ
ಅದು ಪರ್ಸೆಂಟೇಜ್ ಇಟ್ಕೊಂಡು ದುಡ್ಡು ಕೊಡ್ತಾರಂತೆ ಸರ್, ಅದೇ.
ಅದೇನೋ ಗೊತ್ತಿಲ್ಲ ನನಗೆ. I do not know because it is under investigation.
sir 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 sir
I do not know. ನಾನು ಸುಮ್ಮನೆ ಕೇಳಿದೆ ಎಷ್ಟು ಲಿಕ್ಕರ್ ಶಾಪ್ಗಳಿಗೆ ಹೋಗಿದ್ದದು ಅಂತ.
sir ನಿಮ್ಮ ನಾಲ್ವರು ಮಂತ್ರಿಗಳು ಪ್ರೆಸ್ ಮೀಟ್ ಮಾಡಿದ್ರು. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿನ ಸಿಲುಕಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಇಡಿಯನ್ನು ಬಳಸ್ಕೊಳ್ತಿದೆ ಅಂತ ಹೇಳ್ತೀರಾ. ಆ ಥರ ಅನುಮಾನ ನಿಮಗೂ ಇದೆಯಾ ಸರ್?
ಎಲ್ಲಿಗೆ?
ಇಡಿ ಅವರು ದುರ್ಬಳಕೆ ಮಾಡ್ತಾರೆ.
ನೋ, ಅವರೇ ಬಂದು ನನಗೆ ಹೇಳಿದ್ರು, ಈ ಥರ ಇನ್ಫಾರ್ಮೇಷನ್ ಇದೆ ಅಂತ. ಅವರ ಇನ್ಫಾರ್ಮೇಷನ್ ಇದ್ದದ್ರಿಂದಲೇ ಅವ್ರು ಪ್ರೆಸ್ ಮಾಡಿ ಹೇಳಿದ್ದು ನಿಮಗೆ. ಅವರೇ ನನಗೆ ಹೇಳಿದ್ರು, ಈ ಥರ ಚೀಫ್ ಮಿನಿಸ್ಟ್ರಿಗೆ, ಡೆಪ್ಟಿ ಚೀಫ್ ಮಿನಿಸ್ಟ್ರಿಗೆ ಇ ಡಿ ಅವರು ಇನ್ವಾಲ್ವ್ ಮಾಡಬೇಕು ಅಂತ, ಇವನ ಹೆಸರು ಹೇಳಿ, Siddaramaiah ನ ಹೆಸರು ಹೇಳಿ, ಶಿವಕುಮಾರ್ನ ಹೆಸರು ಹೇಳಿ ಅಂತ ಹೇಳ್ತಾರೆ ಅಂತ ಹೇಳಿದ್ರು.
ಆ ಥರ ಅನುಮಾನ ನಿಮಗೂ ವೈಯಕ್ತಿಕವಾಗಿ ಏನಿದೆಯಾ?
ಪುನಃ ಅದನ್ನೇ ಕೇಳಿದ್ರಿ ಅಂತ ಇನ್ನೊಂದು ಸಾರಿ ತಿರ್ಗಾ ಪ್ರಶ್ನೆ ಕೇಳಿದ್ರೆ, ನಾನು ಲಾಯರ್ ಆಗಿದ್ದವನು, ನಿನಗೆಲ್ಲ ಕ್ರಾಸ್ ಎಕ್ಸಾಮಿನೇಷನ್ ನನಗೆಲ್ಲ ಗೊತ್ತಾಗುತ್ತೆ.
ಸರ್, ಇಡಿ ಮೂಲಕ ಸರ್ ಸರ್ ಇಡಿ ಮೂಲಕ ಸರ್ಕಾರವನ್ನ ಬೀಳಿಸ್ತಕ್ಕಂಥ ತಂತ್ರನ sir?
Sir sir E D says
ನಾನು ಕ್ರಿಮಿನಲ್ ಸೈಡ್ನಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ದದು.
sir E D says money was used for Ballari election, sir.
Sir, E D E D ಮೂಲಕ ಸರ್ಕಾರವನ್ನ ಬೀಳಿಸೋದಕ್ಕೆ.